Good afternoon, children. ನೋಡಿ, ಇದು ವಾರದ ವಿಷಯದ ಚಟುವಟಿಕೆ. ಈ ವಾರದ ವಿಷಯ ಯಾವುದು?
ವೃತ್ತಿಗಳು.
Very good. ವೃತ್ತಿಗಳು, ಆಕ್ಯುಪೇಷನ್. ಇಂಗ್ಲಿಷ್ ನಲ್ಲಿ ಆಕ್ಯುಪೇಷನ್ ಅಂತೀವಿ. ಅವು ಯಾವ್ಯಾವು ಅನ್ನೋದನ್ನ ನಾವು ನಮ್ಮ ಊರ್ನಲ್ಲಿ ಇರ್ತಕ್ಕಂತಹ ವೃತ್ತಿಗಳು ಯಾರ್ಯಾರು ಯಾವ್ಯಾವ ವೃತ್ತಿ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಸರಿ, ಎಲ್ಲ ಹೋಗೋಣ ಬರ್ರಿ. ನೋಡ್ರಿ, ಇದು ಕಿರಾಣಿ ಅಂಗಡಿ ವ್ಯಾಪಾರಿಗಳು. ಕಾಣಿಸ್ತಾ ಇದೆಯಾ? ಇಲ್ಲೇ ನಿಂತ್ಕೊಳ್ಳಿ, ಎಲ್ಲ ತೋರಿಸ್ತೀನಿ ಎಲ್ಲೇನ. ನೋಡಿ, ಇವರು ಬಳೆ ಕೂಡ ವ್ಯಾಪಾರ ಮಾಡ್ತಾರೆ. ಇಲ್ಲಿದೆ, ಕಾಣಿಸ್ತಾ ಇದೆಯಾ? ಅಲ್ಲೇ ಇರ್ರಿ. ನೋಡ್ರಿ, ಬಳೆ ವ್ಯಾಪಾರನೂ ಮಾಡ್ತಾರೆ. ಇದು ಕಿರಾಣಿ ಅಂಗಡಿ ವ್ಯಾಪಾರಿ ಮಾಡ್ತಕ್ಕಂತಹ ವ್ಯಾಪಾರಿಗಳು ಇವ್ರು. ಯಾವ ವೃತ್ತಿ ಇವ್ರದ್ದು? ಓ, ಕಿರಾಣಿ ಅಂಗಡಿ ವ್ಯಾಪಾರಿಗಳು. ಬರೀಲಿ. ನೋಡ್ರಿ, ಇವರು ಡ್ರೈವರ್ ಅಂಕಲ್. ಕಾಣಿಸ್ತಾ ಇದೆಯಾ? ಅವ್ರು ಯಾವ ವೆಹಿಕಲ್ ಓಡಿಸ್ತಾ ಇರೋದು? ನೋಡ್ರಿ, ಇದು ಟಾಟಾ ಏಸಿ ಓಡಿಸ್ತಾ ಇದಾರೆ. ಸಾಮಗ್ರಿಗಳನ್ನ ಸಾಗಿಸ್ತಾರೆ ಇವರು. ಅರ್ಥ ಆಯ್ತಾ? ಬರ್ರಿ. ಚಿಲ್ಡ್ರನ್, ಈಗ ನೀವು ಎಲ್ಲಿಗೆ ಬಂದಿರೋದು? ನೋಡ್ರಿ, ಇವರು ಟೈಲರ್ ಕೆಲಸ ಮಾಡ್ತಕ್ಕಂಥವ್ರು. ಕಾಣಿಸ್ತಾ ಇದೆಯಾ? ನೋಡಿ, ಅವರು ಇದು ಟೈಲರ್ ಯೂಸ್ ಮಾಡ್ತಕ್ಕಂಥ ಮಿಷಿನ್ ಇದು, ಬಟ್ಟೆ ಹೊಲಿತಕ್ಕಂಥ ಮಿಷಿನ್ ಇದು. ಇವರು ನೋಡ್ರಿ, ಇವು ಬಟ್ಟೆಯನ್ನ ಹೊಲ್ದು ಹಾಕಿದ್ದಾರೆ. ಕಾಣಿಸ್ತಾ ಇದೆಯಾ? ಇವ್ರನ್ನ ದರ್ಜಿ ಅಂತ ಕರಿತೀವಿ. ಏನಂತೀವಿ? ದರ್ಜಿ, ಟೈಲರ್. ಏನ್ ಹೇಳ್ರಿ? ನೋಡಿದ್ರಾ? ಈಗ ಎಲ್ಲಿ ಬಂದಿದ್ದೀರಾ? ಕಟ್ಟಡ ನಿರ್ಮಾಣ ಮಾಡೋದ್ ಜಾಗಕ್ಕೆ ಬಂದಿದ್ದೀರಾ. ಇದೇನ್ ಹೇಳ್ರಿ? ಮನೆ ಕಟ್ತಾ ಇದ್ದಾರೆ ಅಲ್ವಾ? ನೋಡ್ರಿ, ಅವರು ಮನೆ ಕಟ್ಟೋರು, ಕಲ್ಲು ಹಾಕೋರು ಇಬ್ರು ಇದ್ದಾರೆ. ನೋಡಿ, ನೆಲಕ್ಕೆ ಕಾಣಿಸ್ತಾ ಇದೆಯಾ ಕಲ್ಲು ಹಾಕಿರೋದು? ಇವ್ರೇ ನೋಡಿ ನೆಲಕ್ಕೆ ಕಲ್ಲು ಹಾಕಿರೋದು. ಅವ್ರ ಏನ್ ಕೆಲಸ ಮಾಡ್ತಾರೆ ಕೇಳ್ರಿ. ಅಣ್ಣ, ಹೇಳ್ರಣ್ಣ ನಮ್ಮ ಹುಡುಗರಿಗೆ ಏನ್ ಕೆಲಸ ಅಂತ. ಕನ್ನಡ ಬರಲ್ವಾ? ಕನ್ನಡ ನೈ, ಹಿಂದಿ ಹಿಂದಿ. ಹಾ ಹಾ ನೋಡ್ರಿ, ಅವರು ಹಿಂದಿ. ಎಲ್ಲಿ? ರಾಜಸ್ಥಾನದಿಂದ ಬಂದಿರೋ? ಎಲ್ಲಿ? ಮಧ್ಯಪ್ರದೇಶ. ನೋಡಿ, ಅವರು ಮಧ್ಯಪ್ರದೇಶದಿಂದ ಬಂದಿರೋದು. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಕಲ್ಲು ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಏನ್ ಹೇಳ್ರಿ? ನೋಡಿ, ಇಲ್ಲಿ ನೆಲಕ್ಕೆ ಕಲ್ಲು ಹಾಕಿದ್ದಾರೆ, ಮತ್ತೆ ಗೋಡೆಗೂ ಕೂಡ ಕಲ್ಲು ಹಾಕಿದ್ದಾರೆ. ಕಾಣಿಸ್ತಾ ಇದೆಯಾ? ಈ ಗಾರೆ ಕೆಲಸನೂ ಕೂಡ ಅವರೇ ಮಾಡಿರೋದು. ನಡ್ರಿ.